ಪ್ರಿಯ ವೀಕ್ಷಕರೇ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಯಾರಿಗೆ ಗೊತ್ತಿಲ್ಲ ಹೇಳಿ? ಅವರು ಒಬ್ಬ ಮಹಾನ್ ವ್ಯಕ್ತಿ. ಒಮ್ಮೆ ಅಮೆರಿಕದಿಂದ ಬಂದಂಥ ಒಂದಷ್ಟು ಇಂಜಿನಿಯರ್ಗಳು ಸರ್ ಎಂ ವಿಶ್ವೇಶ್ವರಯ್ಯನನ್ನು ಭೇಟಿ ಮಾಡಿ ಅಮೆರಿಕದಲ್ಲಿ ಒಂದು ಡ್ಯಾಮನ್ನು ಕಟ್ಟಕ್ಕೆ ಕೇಳಿಕೊಳ್ಳುತ್ತಾರೆ. ಖಂಡಿತ ನಾನು ನಿಮ್ಮ ಡ್ಯಾಮನ್ನು ಕಟ್ಟಿಕೊಡುತ್ತೀನಿ, ಆದರೆ ಡ್ಯಾಮ್ ಮೇಲೆ ನನ್ನ ದೇಶದ ಹೆಸರು ಇಡಕ್ಕೆ ಒಪ್ಪಿದರೆ ಮಾತ್ರ ನಾನು ಸಹಾಯ ಮಾಡುತ್ತೇನೆ ಎಂದರು. ಆದರೆ ಅವರು ನಮ್ಮ ದೇಶದ ಡ್ಯಾಮ್ನಲ್ಲಿ ಭಾರತದ ಹೆಸರು ಇಡಕ್ಕೆ ಅಮೆರಿಕದ ಇಂಜಿನಿಯರ್ಗಳು ಒಪ್ಪಲಿಲ್ಲ. ಆದರೆ ಈ ಮಧ್ಯೆ ಒಂದು ಸಣ್ಣ ಒಪ್ಪಂದವಾಗಿತ್ತು. ಆ ಡ್ಯಾಮ್ನ ಯಾವುದಾದರೂ ಒಂದು ಮೂಲೆಯಲ್ಲಿ ಇಂಡಿಯಾ ಅಂತ ಬರೆಯುತ್ತೀನಿ ಅಂತ ಸರ್ ಎಂ ವಿಶ್ವೇಶ್ವರಯ್ಯನವರು ಅಮೆರಿಕದ ಇಂಜಿನಿಯರ್ಗಳ ಬಳಿ ಒಪ್ಪಿಗೆ ತೆಗೆದುಕೊಂಡಿದ್ದರು. ಕೊನೆಗೆ ಡ್ಯಾಮ್ನ ಕೆಲಸ ಮುಗೀತು. ಡ್ಯಾಮ್ನ ಉದ್ಘಾಟನೆ ಸಂದರ್ಭದಲ್ಲಿ ಸರ್ ಎಂ ಇವರನ್ನ ಕೇಳಲಾಯಿತು, ನಿಮ್ಮ ಒಂದು ಬೇಡಿಕೆಯನ್ನು ಕೇಳಲಿಲ್ಲ, ಆದರೂ ಸಹ ನೀವು ಯಾಕೆ ನಮಗೆ ಸಹಾಯ ಮಾಡಿದ್ದೀರಾ ಎಂದು ಕೇಳಿದರು. ಆಗ ಸರ್ ಎಂ ಅವರು ಹೆಲಿಕಾಪ್ಟರ್ನಲ್ಲಿ ಕೂರಿಸಿ ಮೇಲಿನಿಂದ ಡ್ಯಾಮ್ನ ತೋರಿಸಿದರು. ಇಡೀ ಡ್ಯಾಮ್ ರಚನೆ ಇಂಡಿಯಾ ಮ್ಯಾಪ್ ಥರ ಕಾಣುತ್ತಿತ್ತು. ಇದು ಇಷ್ಟೇ ಅಲ್ಲ, ನಾನು ಈ ಡ್ಯಾಮ್ನ ಮೂಲೆಯಲ್ಲಿ ಇಂಡಿಯಾ ಅಂತ ಬರೆದಿನಲ್ಲ, ಆ ಐದು ಅಕ್ಷರದಲ್ಲಿ ಯಾವುದೇ ಒಂದು ಕಲ್ಲು ನೀವು ತೆಗೆದರೂ ಪೂರ್ತಿ ಡ್ಯಾಮೇ ಬಿದ್ದು ಹೋಗುತ್ತೆ ಅಂತ ಹೇಳಿದರು. ಆಗ ಸರ್ ಎಂ ಅವರ ಬುದ್ಧಿವಂತಿಕೆಗೆ ಅಮೆರಿಕದವರು ಶಾಕ್ ಆದರು. ಮತ್ತು ಇನ್ನೊಂದು ಸಂದರ್ಭದಲ್ಲಿ ಸರ್ಕಾರಿ ಇಂಜಿನಿಯರ್ ಸೇವೆ ತಕ್ಕಿದ ಸಮಯದಲ್ಲಿ ಸರ್ ಎಂ ಅವರು ಮೊದಲು ಮಾಡಿದ ಕೆಲಸ ಏನೆಂದರೆ, ತನ್ನ ಪರಿವಾರದವರನ್ನು ಕರೆಸಿ ಒಂದು ಔತಣಕೂಟವನ್ನು ಏರ್ಪಡಿಸಿದರು. ಆ ಔತಣಕೂಟದಲ್ಲಿ ಪರಿವಾರದವರನ್ನು ಉದ್ದೇಶಿಸಿ ಅವರು ಹೀಗೆ ಹೇಳುತ್ತಾರೆ, ನನಗೆ ಸರ್ಕಾರಿ ಆಹ್ವಾನ ಬಂದಿದೆ, ನಾನು ಸರ್ಕಾರಿ ನೌಕರನಾದಾಗ ನಿಮ್ಮ ಪರವಾಗಿ ಯಾವುದೇ ಸಹಾಯ ಕೂಡ ನನ್ನಿಂದ ನಿರೀಕ್ಷೆ ಮಾಡುವಂತಿಲ್ಲ. ಆ ರೀತಿ ಮಾತು ಕೊಟ್ಟರೆ ಮಾತ್ರ ನಾನು ಸರ್ಕಾರಿ ಹುದ್ದೆಯಲ್ಲಿ ಇರುತ್ತೇನೆ ಎಂದು ಸರ್ ಎಂ ಅವರು ಪರಿವಾರದೊಂದಿಗೆ ಭಾಷೆ ತೆಗೆದುಕೊಂಡರು. ಇವರು ವಿಶ್ವೇಶ್ವರಯ್ಯರು ನಿಧನರಾದಾಗ ಅವರ ಅಸಾಧ್ಯ ಬುದ್ಧಿ ಶಕ್ತಿ ಬಗ್ಗೆ ಔತಕ ಹೊಂದಿದ್ದ ಅನೇಕ ವಿದೇಶ ವಿದೇಶಿಗರು ಅವರ ಮೆದುಳನ್ನು ಪಡೆಯುವುದಕ್ಕೆ ನಾ ಮುಂದು ತಾ ಮುಂದು ಎಂದು ಮುಂದೆ ಬಂದಿದ್ದರು. ಆದರೆ ಭಾರತ ಸರ್ಕಾರ ಅವರ ಅಹವಾಲಿಗೆ ಒಪ್ಪಿಲ್ಲ. ಇನ್ನು ಸರ್ ಎಂ ವಿಶ್ವೇಶ್ವರಯ್ಯ ಹತ್ತಿರ ಸದಾ ಎರಡು ಪೆನ್ನುಗಳು ಇರುತ್ತಿದ್ದವು, ಒಂದು ಸರ್ಕಾರಿ ಕೆಲಸಕ್ಕೆ, ಇನ್ನೊಂದು ಸ್ವಂತ ಕೆಲಸಕ್ಕೆ. ಇವುಗಳನ್ನು ಯಾವುದೇ ಕಾರಣಕ್ಕೂ ಅದಲು ಬದಲು ಮಾಡುತ್ತಿದ್ದಿಲ್ಲ. ಸರ್ಕಾರಿ ಕೆಲಸಕ್ಕೆ ಇದ್ದಂಥ ಪೆನ್ನುವನ್ನು ಸರ್ಕಾರಿ ಕೆಲಸಕ್ಕೆ ಬಳಸುತ್ತಿದ್ದರು. ತಮ್ಮ ಸ್ವಂತ ಬಳಕೆಗೆ ಇದ್ದ ಪೆನ್ನುವನ್ನು ತನ್ನ ಸ್ವಂತ ಕೆಲಸಕ್ಕೆ ಮಾತ್ರ ಉಪಯೋಗಿಸುತ್ತಿದ್ದರು. ಸೊ ಇಂತಹ ಮಹಾನ್ ವ್ಯಕ್ತಿ ಬಗ್ಗೆ ನಿಮ್ಮ ಬಗ್ಗೆ ನಿಮಗೆ ಅಭಿಮಾನ ಇದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಫಾಲೋ ಮಾಡಿ.